ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 36ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಅಭಿ, ಈಗ ಹೇಗಿದೆಯಾ? ಸುಸ್ತು ಸಂಕಟ ಕಡಿಮೆ ಆಗಿದೆಯಾ ಎನ್ನುತ್ತಾ ಅಭಿಯ ರೂಮಿನ ಒಳಗೆ ಬಂದಿದ್ದರು ಜಾನಕಿ. ಹ್ಞೂ ಜನಮ್ಮ ಎಂದವನಿಗೆ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಏನೋ ಮುಜುಗರ. ಅವನ ಕೋಣೆಯ ತುಂಬ ಹರಡಿದ್ದ ಬಟ್ಟೆ, ಪೇಪರ್ ಎಲ್ಲವನ್ನೂ ಕಣ್ಣಲ್ಲೇ ಅಳೆದು ನೋಡಿದರು ಜಾನಕಿ. ಹಿಂದೆ ಕೂಡ ಎಷ್ಟೋ ಬಾರಿ ಅವನ ಕೋಣೆಗೆ ಬಂದಿದ್ದರು. ಆಗೆಲ್ಲ ಅಚ್ಚುಕಟ್ಟಾಗಿ ಇರುತ್ತಿದ್ದ ರೂಮ್ ಇಂದು ಅಸ್ತವ್ಯಸ್ತವಾಗಿರುವುದು ಅಭಿಯ ಮನಸ್ಸು ಶಾಂತವಾಗಿಲ್ಲ ಎಂಬುದನ್ನು ತೋರಿಸುತ್ತಿತ್ತು. ಅಭಿ, ನಿಂಗೆ ಸಮಾಧಾನ ಆಗೋದಾದರೆ ಒಂದ್ಸಾರಿ ಆಸ್ಪತ್ರೆಗೆ ಹೋಗ್ಬಾ, ಯಾಕೋ ಮೈಯಲ್ಲಿ ಇನ್ನೂ ಸುಸ್ತಿರೋ ಹಾಗಿದೆ ಎಂದು ಹೇಳುತ್ತಲೇ ಅಲ್ಲಿ ಹರಡಿದ್ದ ಪುಸ್ತಕಗಳನ್ನೆಲ್ಲ ಜೋಡಿಸಿ ಇಡಲು ಆರಂಭಿಸಿದರು. ಇಲ್ಲ ಜನಮ್ಮ, ಆಸ್ಪತ್ರೆಗೇನು ಬೇಡ, ನೀವು ಕೊಡ್ತಾ ಇರೋ ಕಷಾಯ ಮತ್ತು ಔಷಧಿನೇ ಸಾಕು ಎನ್ನುವಾಗಲೂ ಅವರಿಂದ ದೃಷ್ಟಿ ತಪ್ಪಿಸುತ್ತಿದ್ದ ಅಭಿ ಅಲ್ಲಲ್ಲಿ ಹರಡಿದ್ದ ಬಟ್ಟೆ ತೆಗೆದು ಮಡಚಿ ಇಡುತ್ತಾ, ನಿನ್ನ ಅತ್ತಿಗೆಯಿಂದ ಮತ್ತೆ ಫೋನ್ ಬಂದಿತ್ತಾ ಅಭಿ? ಏನವ್ರ ಹೆಸರು? ಹಾಂ, ಚಾರುಲತಾ. ದನಿ ಕೇಳಿದ್ರೆ ಯಾರೋ ತೀರಾ ನಮಗೆ ಬೇಕಾದವರೇ ಮಾತಾಡ್ದ ಹಾಗೆ ಅನ್ನಿಸ್ತಿತ್ತೆ ಎಂದರು. ಜಾನಕಿ ಮಡಚಿ ಇಡುತ್ತಿದ್ದ ಬಟ್ಟೆಗಳನ್ನೆಲ್ಲ ಅದರ ಜಾಗಕ್ಕೆ ಸೇರಿಸುತ್ತಿದ್ದ ಅಭಿ. ಅಭಿ, ಯಾಕಪ್ಪ ನನಗೆ ಮುಖ ಕೊಟ್ಟು ಮಾತಾಡ್ತಾ ಇಲ್ಲ, ಯಾಕೆ? ಕೊನೆಗೂ ಕೇಳಿಯೇ ಬಿಟ್ಟರು ಜಾನಕಿ. ಜಾನಮ್ಮ, ನಾನು ತಪ್ಪು ಮಾಡಿದಾಗ ನನ್ನನ್ನು ಕ್ಷಮಿಸ್ತೀರಾ ಅಲ್ವಾ? ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ ಜಾನಮ್ಮ ಎನ್ನುತ್ತಾ ಜಾನಕಿಯ ಕಾಲ ಬಳಿ ಕುಸಿದ. ಅಂದರೆ ನೀನು ಭೂಮಿ ವಿಷಯದಲ್ಲಿ ತಪ್ಪಾಗಿ ನಡ್ಕೊಂಡಿದೀಯಾ? ಇಷ್ಟು ಹೇಳುವಷ್ಟರಲ್ಲಿ ಜಾನಕಿಯ ಗಂಟಲು ಕಟ್ಟಿತ್ತು. ತಟ್ಟನೆ ತಲೆ ಎತ್ತಿದ ಅಭಿ, ಅಯ್ಯಯ್ಯೋ ಇಲ್ಲ ಜನಮ್ಮ, ಭೂಮಿ ವಿಷಯದಲ್ಲಿ ನನ್ನಿಂದ ಯಾವ ತಪ್ಪು ಕೂಡ ಆಗಿಲ್ಲ. ನಿಮ್ಮ ಪಾದದ ಮೇಲಾಣೆ, ಶ್ರೀರಾಮನ ಮೇಲಾಣೆ, ನಮ್ಮಿಬ್ಬರ ನಡುವೆ ಯಾವತ್ತೂ ಏನೂ ತಪ್ಪು ನಡೆದಿಲ್ಲ. ನಮ್ಮಿಬ್ಬರ ಸಂಬಂಧ ಅಗ್ನಿಯಷ್ಟೇ ಪವಿತ್ರ ಎಂದನು. ಅವನ ದನಿಯಲ್ಲಿ ಇದ್ದ ವಿಶ್ವಾಸ ಕಂಡು ಜಾನಕಿಯವರ ಮನ ಶಾಂತವಾಯಿತು. ಮತ್ತೆ ಇನ್ಯಾವ ತಪ್ಪು? ಕಣ್ಣು ಸಂಕುಚಿಸಿ ಕೇಳಿದರು ಜಾನಕಿ. ಅದು ಜಾನಮ್ಮ, ನಾನು ಎಂದು ಹೇಳುವಷ್ಟರಲ್ಲಿ ಜಾನಕಮ್ಮ ಎಂದು ಹೊರಗೆ ಯಾರೋ ಕೂಗಿದ ಸದ್ದು ಕೇಳಿತು. ಕೂಗಿದವರ ದನಿಯಲ್ಲಿ ಇದ್ದ ಆತಂಕ ಜಾನಕಿಯವರನ್ನು ತಟ್ಟಿತ್ತು. ಜಾನಕಮ್ಮ! ಇನ್ನೊಮ್ಮೆ ಅವರ ಕೂಗು ಜಾನಕಿಯವರ ಕಿವಿ ತಲುಪುವರಷ್ಟರಲ್ಲಿ ಅವರು ಕೂಗಿದವರ ಮುಂದಿದ್ದರು. ಜಾನಕಮ್ಮ, ನಮ್ಮ ಪ್ರೇಮಂಗೆ ಹೆರಿಗೆ ನೋವು ಬರ್ತಾ ಇದೆ, ಪೇಟೆಗೆ ಕರ್ಕೊಂಡು ಹೋಗೋಣ ಅಂದರೆ ಮನೇಲಿ ಯಾರೂ ಗಂಡಸ್ರಿಲ್ಲ. ಡಾಕ್ಟ್ರು ಕೊಟ್ಟಿದ್ದ ಡೇಟ್ಗೆ ಇನ್ನೂ 8 ದಿನ ಇದೆ, ಒಂಚೂರು ಮನೆ ಹತ್ರ ಬಾರವ್ವ ಎಂದು ಕರೆದಾಗ ಬದಲು ಹೇಳದೆ ಅವರ ಹಿಂದೆ ಹೋದರು ಜಾನಕಿ.
ಛೆ, ಹೇಗೋ ಧೈರ್ಯ ಒಟ್ಟು ಮಾಡಿಕೊಂಡಿದ್ದೆ. ಜಾನಮ್ಮನ ಹತ್ರ ನಾನು ಕೋದಂಡನ ಮಗ ಅಂತ ನಿಜ ಹೇಳಿಬಿಡೋಣ ಅಂತ ಅಂದ್ಕೊಂಡಿದ್ದೆ ಎಂದು ಬೇಸರಗೊಂಡಿದ್ದ ಅಭಿ ನಿಜ ವಿಷಯ ತಿಳಿಸಲು ಆಗದಿದ್ದಕ್ಕೆ. ಭೂಮಿ ಎನ್ನುತ್ತಲೇ ಒಳಬಂದ ಅನಿಲ. ಎಚ್ಚರವಾಗಿದ್ದರೂ ಗಟ್ಟಿಯಾಗಿ ಕಣ್ಣು ಮುಚ್ಚಿ ನಿದ್ದೆ ಬಂದಿರುವಂತೆ ನಟಿಸಿದಳು ಭೂಮಿ. ಭೂಮಿ, ನಿಂಗೆ ನಿದ್ದೆ ಬಂದಿಲ್ಲ ಅಂತ ನನಗೆ ಗೊತ್ತಾಗಿದೆ, ಸುಮ್ಮನೆ ನಾಟಕ ಆಡಬೇಡ, ತುಸು ಕಠಿಣ ಸ್ವರದಲ್ಲಿ ಹೇಳಿದ ಅನಿಲ. ನಿಧಾನವಾಗಿ ಕಣ್ಣು ತೆರೆದಳು ಭೂಮಿ. ಕೆಂಪಾಗಿ ಊದಿದ್ದ ಅವಳ ಕಣ್ಣುಗಳನ್ನು ನೋಡಿಯೇ ಅವಳು ಎಷ್ಟು ಅತ್ತಿದ್ದಳು ಎಂದು ಊಹಿಸಬಲ್ಲವನಾಗಿದ್ದ ಅನಿಲ. ಭೂಮಿ, ಬೇಗ ಮುಖ ತೊಳ್ಕೊಂಡು ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಎಂದವನ ದನಿಯಲ್ಲಿದ್ದ ಗಂಭೀರತೆ ಅರಿತು ತಯಾರಾಗಲು ನಡೆದಿದ್ದಳು ಭೂಮಿ. ಅಮ್ಮ, ನಾನು ಭೂಮಿ ಗುಡ್ಡದ ಕಡೆ ಹೋಗಿ ಬರ್ತೀವಿ ಎಂದು ಕೂಗಿ ಹೇಳಿದ ಅನಿಲ. ಗುಡ್ಡದ ಕಡೆಗಾ? ನಾನು ಬರ್ತೀನಿ. ಅದೆಲ್ಲಿದ್ದಳೋ ಪ್ರತ್ಯಕ್ಷವಾಗಿದ್ದಳು ಸಿಂಧು. ಬೇಡ, ನಾನು ಭೂಮಿ ಇಬ್ಬರೇ ಹೋಗಿ ಬರ್ತೀವಿ ಗಂಭೀರವಾಗಿ ಅಂದಿದ್ದ ಅನಿಲ. ಅತ್ತೆ, ನೀವು ಹೇಳಿ, ನನ್ನನ್ನು ಕರ್ಕೊಂಡು ಹೋಗೋಕೆ ಹೇಳಿ. ಭಾಮ ಅವರ ಹಿಂದೆ ಬಿದ್ದಳು ಸಿಂಧು. ಅವನು ಭೂಮಿ ಜೊತೆ ಹೋಗ್ತೀನಿ ಅಂತಿದ್ದಾನಲ್ಲಮ್ಮ, ಇನ್ನೊಂದು ಸಾರಿ ನೀನು ಕರ್ಕೊಂಡು ಹೋಗ್ತಾನೆ ಬಿಡು, ನಾನು ಹೇಳ್ತೀನಿ ಅವನಿಗೆ ನಿನ್ನನ್ನು ಇನ್ನೊಂದು ಸರ್ತಿ ಗುಡ್ಡದ ಕಡೆ ಕರ್ಕೊಂಡು ಹೋಗು ಅಂತ. ಅದು ಅಲ್ಲದೆ ಗಾಡೀಲಿ 3 ಜನ ಹೋಗೋದು ಕಷ್ಟ ಅಲ್ವಾ ಎಂದರು ಅವಳ ಕೆನ್ನೆ ಸವರುತ್ತಾ. ಅತ್ತೆ, ಗಾಡೀಲಿ ಆರಾಮಾಗಿ 3 ಜನ ಹೋಗ್ಬೋದು, ಪ್ಲೀಸ್ ನೀವು ಹೇಳಿ ಅತ್ತೆ ಅನಿಗೆ ಕರ್ಕೊಂಡು ಹೋಗು ಅಂತ. ಅವ್ನು ನನ್ನನ್ನು ಎಲ್ಲೂ ಕರ್ಕೊಂಡೇ ಹೋಗೋಲ್ಲ, ಪ್ಲೀಸ್ ಅತ್ತೆ ಹೇಳಿ. ತುಂಬ ಮುಗ್ಧಳಂತೆ ನಟಿಸುವ ಅವಳ ಕಲೆಗೆ ಯಾರಾದರೂ ಮರುಳಾಗಲೇಬೇಕು. ಬೇಡ ಬಂಗಾರ, ಭೂಮಿಗೆ ಯಾಕೋ ಮನಸ್ಸು ಸರಿಯಾಗಿಲ್ಲ, ಅದಕ್ಕೆ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಿನ್ನನ್ನು ಇನ್ನೊಂದು ಸಲ ಕರ್ಕೊಂಡು ಹೋಗ್ತಾನೆ ಆಯಿತಾ? ನಾನೇ ಅವನಿಗೆ ಹೇಳ್ತೀನಿ ನೀನು ಕರ್ಕೊಂಡು ಹೋಗು ಅಂತ ಎಂದರು ಭಾಮ. ಭೂಮಿ ತನ್ನ ಕೋಣೆಯಿಂದ ಹೊರಬರುವುದನ್ನು ಕಂಡ ಸಿಂಧು, ಅದು ಸರಿಯೇ, ಭೂಮಿ ಪಾಪ ಅನಿಲನ್ ಬಿಟ್ಟು ಇನ್ಯಾರ ಜೊತೆ ಹೊರಗೆ ಹೋಗೋಕ್ಕಾಗುತ್ತೆ? ರೋಹಿತ್ ಇದ್ದಿದ್ರೆ ಬೇರೆ ಮಾತು. ಸರಿಯತ್ತೆ, ಭೂಮಿ ಅನಿಲನ್ ಜೊತೆನೇ ಹೋಗಿ ಬರಲಿ, ನಾನು ಇನ್ನೊಂದು ಸಾರಿ ಹೋಗ್ತೀನಿ ಎಂದಳು. ಅವಳಾಡಿದ ಮಾತು ಭೂಮಿಯ ಕಿವಿಗೆ ಬಿದ್ದು ಅವಳ ಕಣ್ಣಿಂದ ನೀರು ಚಿಮ್ಮಿತು. ಭೂಮಿಯ ಕಣ್ಣಲ್ಲಿ ನೀರು ನೋಡಿ ಸಿಂಧುವಿನ ಮನಸ್ಸಿಗೆ ಪೈಶಾಚಿಕ ಆನಂದ. ಭಾಮ ಅವರ ಕಿವಿಗೆ ಈ ಮಾತು ಬಿದ್ದಾಗ ಶಾಕ್ ಹೊಡೆದವರಂತೆ ಸಿಂಧುವಿನ ಕಡೆ ನೋಡಿದರು. ಆದರೆ ಸಿಂಧುವಿನ ಮುಖದ ಮೇಲಿದ್ದ ದುಃಖದ ಛಾಯೆ ನೋಡಿ ಅವಳಿಗೂ ಭೂಮಿಯ ಈ ಸ್ಥಿತಿ ಬೇಸರವನ್ನೇ ಉಂಟು ಮಾಡಿದೆ ಎಂದು ಭಾವಿಸಿ, ಭೂಮಿ ಅತ್ತಿಗೆಯಾಗಿ ಬರಬೇಕಾಗಿರೋ ನೀನು ಇದನ್ನು ಅರ್ಥ ಮಾಡ್ಕೊಂಡಿದೆಯಲ್ಲ, ಸಾಕು ಬಿಡು. ಆದರೆ ಈಗ ನನ್ನ ಹತ್ರ ಹೇಳ್ದ ಹಾಗೆ ಭೂಮಿ ಹತ್ರ ಹೇಳಿಬಿಡ್ಬೇಡ, ಅವಳ ಕಿವಿಗೇನಾದರೂ ಈ ಮಾತು ಬಿದ್ದರೆ ಅವಳು ನೊಂದ್ಕೋತಾಳೆ ಎಂದು ಹೇಳುತ್ತಾ ಒಳಮನೆ ಕಡೆ ನಡೆದರು. ಆದರೆ ಅವರಿಗೆ ತಿಳಿದಿಲ್ಲ ಸಿಂಧು ಭೂಮಿಯ ಕಿವಿಗೆ ಬೀಳಲೆಂದೇ ಆ ಮಾತು ಆಡಿದ್ದಾಳೆ, ಮತ್ತೆ ಭೂಮಿಗೆ ಈಗಾಗಲೇ ಆ ಮಾತು ಕೇಳಿದೆ ಎಂದು.
ಒಳಮನೆಯಲ್ಲಿದ್ದ ಶ್ರೀನಿವಾಸಾಚಾರ್ಯರು, ಭಾಮಾ, ಜಗನ್ನಾಥನ್ ಕರಿ ಎಂದು ಕೂಗು ಹಾಕಿದರು. ಭಾಮಾ ಪತಿಯ ಬಳಿ ಬಂದು, ಮಾವಯ್ಯ ನಿಮ್ಮನ್ನು ಕರೀತಾ ಇದ್ದಾರೆ ನೋಡಿ ಎಂದು ಹೇಳಿ ತಮ್ಮ ಕೆಲಸದ ಕಡೆ ಗಮನ ಕೊಟ್ಟರು. ಜಗನ್ನಾಥ ಶ್ರೀನಿವಾಸಾಚಾರ್ಯರ ಬಳಿ ಹೋಗಿ, ಏನಪ್ಪಯ್ಯ ಕರೆದ್ರಂತೆ ಎಂದರು. ಏನ್ ಜಗನ್ನಾಥ, ಇತ್ತೀಚೆಗೆ ಎಲ್ಲ ಜವಾಬ್ದಾರಿ ಮರ್ತಾಗಿದೆ? ವಯಸ್ಸಾಗಿದ್ದರೂ ಹಾಸಿಗೆ ಹಿಡಿದಿದ್ದರೂ ಎಲ್ಲ ಮಕ್ಕಳು ಅವರ ಮಾತಿಗೆ ಬೆಲೆ ಕೊಡುತ್ತಾ ಇದ್ದಿದ್ದರಿಂದ ಅವರ ಮಾತಿನಲ್ಲಿ ದರ್ಪವೇನೂ ಕಡಿಮೆಯಾಗಿರಲಿಲ್ಲ. ಇಲ್ಲ ಅಪ್ಪಯ್ಯ, ಹೊಲದ ಕೆಲಸ, ಜಮೀನಿನ ಕೆಲಸ, ಹಾಗೆ ರೈಸ್ ಮಿಲ್ಲಿನ ಕೆಲಸ ಎಲ್ಲ ಸರಿಯಾಗಿ ನಡೀತಾ ಇದೆ, ಎಲ್ಲೂ ಏನೂ ಲೋಪ ಆಗಿಲ್ಲ ಎಂದರು. ಅಪ್ಪನೆಂದರೆ ಈಗಲೂ ತುಸು ಹೆಚ್ಚೇ ಗೌರವ. ಆ ಜವಾಬ್ದಾರಿ ಅಲ್ಲಯ್ಯ, ನೀನು ಈ ಜಗತ್ತಿಗೆ ತಂದಿದೀಯಲ್ಲ ಎರಡು ಜೀವಗಳು, ಅವ್ರ ಬಗ್ಗೆ, ಆ ಜವಾಬ್ದಾರಿ ಬಗ್ಗೆ ನಾನು ಹೇಳ್ತಾ ಇರೋದು. ಅನಿಲನ್ ಮದುವೆ ವಿಷಯ ಏನು ಮಾಡಿದೆ? ಎಲ್ಲಾದರೂ ಹೆಣ್ಣು ನೋಡಿದೆಯೋ ಎಂದರು. ಹೊಸದಾಗಿ ಹೆಣ್ಣು ನೋಡೋದೇನಪ್ಪಯ್ಯ, ಸಿಂಧುನೇ ಈ ಮನೆ ಸೊಸೆ ಅಂತ ತೀರ್ಮಾನ ಆಗಿದೆಯಲ್ಲ, ಮತ್ತಿನ್ನೇನು? ಅನಿಲ ಯಾವಾಗ ಹ್ಞೂ ಅಂತನೋ ಆವಾಗ ವಾಲ್ಗ ಊದಿಸ್ಬಿಡೋದೆ ಎಂದರು ಜಗನ್ನಾಥ ಬೇರೆ ಏನೂ ಯೋಚನೆ ಮಾಡದೆ. ಯಾಕೆ ಆ ಮನೆಯಿಂದ ತಂದಿರೋ ಒಂದು ಹೆಣ್ಣು ಈ ಮನೇನ ಹಾಳು ಮಾಡಿದ ಸಾಲದೆ ಇನ್ನೊಂದು ಕೂಡ ಆ ಮನೆಯಿಂದನೇ ಬರಬೇಕೇನೋ? ಒಂದು ಸಾರಿ ಕೈ ಸುಟ್ಕೊಂಡಿರೋದು ಸಾಲದೇನೋ ಎಂದರು ಅಸಮಾಧಾನದಿಂದ. ಶಾಂತಾಮಣಿ ಅವರ ಮೇಲಿದ್ದ ಕೋಪ ಅವರ ದನಿಯಲ್ಲಿ ಕೂಡ ಕಾಣಿಸುತ್ತಿತ್ತು. ಏನಪ್ಪಯ್ಯ ನೀನು ಹೇಳ್ತಾ ಇರೋದು? ಅನಿಲಂಗೆ ಬೇರೆ ಕಡೆ ಹೆಣ್ಣೋಡು, ಆ ಮನೆ ಹಾಳು ಬುದ್ಧಿ ಇರೋ ಮಂತನ್ನಿಂದ ಮತ್ತೆ ಹೆಣ್ಣು ತರೋದು ಬೇಡ ಎಂದರು ನಿರ್ಧಾರದ ದನಿಯಲ್ಲಿ. ಅಪ್ಪಯ್ಯ, ಇದೇನು ಹೇಳ್ತಾ ಇದ್ದೀರಾ ನೀವು? ಸಿಂಧು ಚಿಕ್ಕ ವಯಸ್ಸಿನಿಂದಾನೂ ಎನ್ನುತ್ತಿದ್ದವರ ಮಾತು ಕತ್ತರಿಸಿ, ನಾನು ಹೇಳಿದ ಮೇಲೂ ನಿಂದೆ ಹಟ್ಟನಾ? ದೊಡ್ಡೋರು ಏನಾದರೂ ಹೇಳ್ತಾರೆ ಅಂದರೆ ಅದರಲ್ಲಿ ಅರ್ಥ ಇರುತ್ತೆ. ನೀನು ಅವನಿಗೆ ಬೇರೆ ಹೆಣ್ಣೋಡು ಅಷ್ಟೇ ಎಂದು ಗದರಿಸಿ ಹೇಳಿ ಗೋಡೆಯ ಕಡೆ ಮುಖ ಮಾಡಿ ಮಲಗಿದರು. ಅದರ ಅರ್ಥ ಇನ್ನು ಮುಂದೆ ಮಾತನಾಡಲು ಇಷ್ಟ ಇಲ್ಲ ಎನ್ನುವುದು ಜಗನ್ನಾಥ ಅವರಿಗೆ ತಿಳಿದೇ ಇತ್ತು. ಸಣ್ಣ ನಿಟ್ಟುಸಿರು ಹೊರಹಾಕಿ ಅಲ್ಲಿಂದ ಎದ್ದು ನಡೆದರು. ಏನಂತೆ ಮಾವಯ್ಯ ಯಾಕೆ ಕರೆದಿದ್ದು ನಿಮ್ಮನ್ನ? ಚಿಂತೆಯಿಂದ ಬಂದು ಕುಳಿತ ಪತಿಯ ಕಡೆ ನೋಡುತ್ತಾ ಕೇಳಿದರು ಭಾಮ. ಅನಿಲಂಗೆ ಹೆಣ್ಣು ನೋಡೋಕೆ ಹೇಳಿದ್ರು. ಸಿಂಧು ಈ ಮನೆ ಸೊಸೆ ಆಗೋದು ಬೇಡವೇ ಬೇಡ ಅಂದರು, ಗೊಂದಲದಲ್ಲೇ ಹೇಳಿದರು ಜಗನ್ನಾಥ. ನನ್ನ ಹತ್ರ ಕೂಡ ಇದೇ ಮಾತು ಹೇಳಿದ್ರು. ಅವ್ರ ಮನಸ್ಸಲ್ಲಿ ಏನಿದೆಯೋ ಏನೋ. ಆದರೆ ಅವ್ರು ಹೇಳಿದ್ರು ಅಂತ ಅಷ್ಟು ವರ್ಷದಿಂದ ಕಾದಿರೋ ಹುಡುಗಿನ ಬಿಟ್ಟು ಬಿಡೋಕ್ಕಾಗುತ್ತಾ? ಚಿಂತಿಸುತ್ತಾ ಕುಳಿತರು ಭಾಮ. ಅನಿಲ ಭೂಮಿಯನ್ನು ಊರ ಹೊರಗಿನ ಗುಡ್ಡದ ಮೇಲೆ ಕರೆದುಕೊಂಡು ಬಂದಿದ್ದ.
ಭೂಮಿ. ಅನಿಲನ ದನಿ ಕೇಳಿ ಭೂಮಿಯ ದುಃಖದ ಕಟ್ಟೆ ಒಡೆದಿತ್ತು. ಅಣ್ಣ ಎನ್ನುತ್ತಾ ಅನಿಲನ ತೆಕ್ಕೆಗೆ ಬಿದ್ದಳು. ಅತೀ ದುಃಖದಲ್ಲಿ ಅಥವಾ ಅತೀ ಸಂತೋಷದಲ್ಲಿ ಇರುವಾಗ ಮಾತ್ರ ಅನಿಲನನ್ನು ಅಣ್ಣ ಎಂದು ಕರೆಯುತ್ತಿದ್ದಳು ಭೂಮಿ. ಈಗಿಷ್ಟು ದುಃಖ ಪಡುವಂಥದ್ದು ಏನಾಗಿದೆ ಭೂಮಿ? ಎಲ್ಲ ಸೆಟ್ ಆಗಿದೆಯಲ್ಲ? ಅಭಿ ನಿನ್ನ ಮದುವೆ ಆಗೋಕೆ ಒಪ್ಪಿದ್ದಾನೆ, ಮತ್ತ್ಯಾಕೆ ಇಷ್ಟು ಸಂಕಟ ಪಡ್ತಾ ಇದೀಯಾ? ಆದರೆ ಅಣ್ಣ, ಅದು ಅವ್ರಿಗೆ ಅನ್ಯಾಯ ಮಾಡ್ದಾಗಲ್ವಾ? ಭೂಮಿ ಹೇಳಿದಾಗ ಅನಿಲ ತಲೆ ತಗ್ಗಿಸ್ದ. ನನಗೆ ನಂಬಿಕೆ ಇದೆ ಅಣ್ಣ, ಅವತ್ತು ನಮ್ಮಿಬ್ಬರ ಮಧ್ಯೆ ಯಾವ ತಪ್ಪು ಕೂಡ ನಡೆದಿಲ್ಲ. ಭೂಮಿಯ ದನಿಯಲ್ಲಿದ್ದ ವಿಶ್ವಾಸ ಕಂಡು ಅನಿಲ ಉಗುಳು ನಿಂಗಿದ. ನನ್ನ ಅಭಿ ಸಂಬಂಧಕ್ಕೆ ಭವಿಷ್ಯ ಇದೆ ಅನ್ಸುತ್ತಾ ಅಣ್ಣ? ಒತ್ತಡದಿಂದ ಆಗಿರೋ ಮದುವೆ ಎಷ್ಟು ದಿನ ಬಾಳೋದಕ್ಕೆ ಸಾಧ್ಯ ಹೇಳು? ನನ್ನ ಬಾಳಂತೂ ಪೂರ್ತಿ ಕತ್ಲೆ ಆಗಿದೆ. ಅಭಿ ಅವ್ರ ಜೀವನನೂ ಯಾಕೆ ಅಂಧಕಾರ ಮಾಡಬೇಕು? ನಮಗೆ ಆ ಹಕ್ಕಿಲ್ಲ ಅಲ್ವಾ ಅಣ್ಣ? ಭೂಮಿಯ ವಾದ ಕೂಡ ಅಭಿಗೆ ಸರಿ ಅನ್ನಿಸಿತ್ತು. ಆದರೆ ಭೂಮಿ, ಶಾಂತ ದೊಡ್ಡಮ್ಮ ಮುಂದೆ ಏನೂ ಹೇಳಲಾಗದೆ ಸುಮ್ಮನಾಗಿ ಬಿಟ್ಟ. ಗೊತ್ತು, ದೊಡ್ಡಮ್ಮ ಸುಮ್ಮನಿರಲ್ಲ, ಇದನ್ನು ದೊಡ್ಡ ವಿಷಯ ಮಾಡಿ ಗಲಾಟೆ ಮಾಡ್ತಾರೆ. ನನ್ನ ಮರ್ಯಾದೆನ ಬೀದಿಲಿ ನಿಂತು ಹರಾಜು ಹಾಕೋದಕ್ಕೆ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಅದಕ್ಕೆ ನಾನು ರೋಹಿತ್ ಮನೆಗೆ ಹೋಗ್ಬಿಡ್ತೀನಿ. ನಾನು ಎಲ್ಲಿದ್ದರೆ ಎಂದು ಹೇಳುತ್ತಾ ಇದ್ದವಳ ಮುಂದೆ ಕೈ ಮುಗಿದು ನಿಂತಿದ್ದ ಅನಿಲ. ಅಣ್ಣ, ಇದ್ಯಾಕೆ ಹೀಗೆ ಮಾಡ್ತಾ ಇದೀಯಾ? ಇನ್ನೂ ಎಷ್ಟು ಪಾಪ ಹೊರಿಸ್ತೀಯ ನನ್ನ ಮೇಲೆ ಎನ್ನುತ್ತಾ ಅನಿಲನ ಎರಡೂ ಕೈಗಳನ್ನು ತನ್ನ ಕೈಗಳಲ್ಲಿ ಜೋಡಿಸಿ ಹಿಡಿದು ಅವನ ಕೈಗಳಿಗೆ ತನ್ನ ಹಣೆ ತಾಗಿಸಿ ಅಳತೊಡಗಿದಳು. ಭೂಮಿ, ಇನ್ನೊಂದು ಸಾರಿ ನೀನು ರೋಹಿತ್ ಮನೆಗೆ ಹೋಗ್ತೀನಿ ಅಂದರೆ ನನ್ನ ಮೇಲಾಣೆ. ನಿನ್ನನ್ನಲ್ಲಿ ಕಳಿಸಿ ನಾವು ಬದುಕಿರೋಕ್ಕಾಗುತ್ತಾ ಹೇಳು? ಅನಿಲ್ನ ಕಣ್ಣಲ್ಲೂ ನೀರಿನ ಪಸೆ. ಭೂಮಿಯ ಮುಂದೆ ತನ್ನ ದುಃಖ ತೋರಿಸಬಾರದು ಎಂದು ಎಷ್ಟೇ ತಡೆದುಕೊಂಡರೂ ಅವನ ಅಪ್ಪಣೆ ಮೀರಿ ಕಣ್ಣು ಹಸಿಯಾಗಿತ್ತು. ಮತ್ತೆ ಮುಂದೆ ಏನು ಮಾಡೋದಣ್ಣ? ನಮ್ಮ ಸ್ವಾರ್ಥಕ್ಕೆ ಅಭಿ ಬಾಳ್ ಹಾಳು ಮಾಡೋದಂತೂ ನನಗೊಪ್ಪಿಗೆ ಇಲ್ಲ ಎಂದಳು ಭೂಮಿ. ಹಾಗೇ ಶಾಂತ ದೊಡ್ಡಮ್ಮನ ಬಾಯಿ ಎದುರಿಸ್ತಾ ಈ ಊರಲ್ಲಿ ಇರೋದು ಕೂಡ ಆಗೋದಿಲ್ಲ. ಒಂದು ಕೆಲಸ ಮಾಡೋಣ ಭೂಮಿ, ನೀನು ಮುಂದೆ ಓದು ಅಥವಾ ಬೇಕಾದರೆ ಕೆಲಸಕ್ಕೆ ಸೇರು, ಸಿಟಿ ಕಡೆಗೆ ಹೋಗ್ಬಿಡೋಣ ಎಂದ. ಹಾಂ ಎಂದು ನಿಟ್ಟುಸಿರು ಬಿಟ್ಟ ಭೂಮಿ ಗುಡ್ಡದ ಮೇಲಿನ ಕಲ್ಲಿನ ಮೇಲೆ ಹೋಗಿ ಕುಳಿತಳು. ತುಂಬು ಜೀವನ ನಡೆಸಬೇಕಾದ ಹುಡುಗಿ ಹೀಗೆ ವಿರಾಗಿಣಿಯಂತೆ ಕುಳಿತಿರುವುದನ್ನು ಕಂಡು ಅನಿಲ್ನ ಹೃದಯ ಬೊಬ್ಬಿರಿದು ಅಳತೊಡಗಿತ್ತು. ಇತ್ತ ಅಭಿಯ ಮನವೇಕೋ ಅಶಾಂತವಾಗಿತ್ತು. ಒಂದು ಕಡೆ ಅಪ್ಪನ ಆರೋಗ್ಯ, ಇನ್ನೊಂದು ಕಡೆ ಅಂಜುವಿನ ಭವಿಷ್ಯ, ಎಲ್ಲದರ ಮಧ್ಯೆ ಜಾನಮ್ಮನಿಗೆ ನಿಜ ತಿಳಿಸುವ ಹೊಣೆ, ಭೂಮಿಯ ಮೇಲಿನ ಪ್ರೇಮ, ಯಾಕೋ ಯಾವುದರಲ್ಲೂ ಯಶಸ್ಸು ಕಾಣದೆ ನೊಂದುಕೊಂಡಿದ್ದ.
ಅಭಿ, ನೋ, ನೀನು ಸೋಲ ಹಾಗಿಲ್ಲ. ಅಪ್ಪಾಜಿ ಕೊಟ್ಟಿರೋ ಮಾತಿನ ಹಾಗೆ ಒಂದ್ಸರಿನಾದರೂ ನೀನು ಅಜ್ಜ ಅಜ್ಜಿನ ಅಪ್ಪಾಜಿಗೆ ಭೇಟಿ ಮಾಡಿಸ್ಬೇಕು. ಅದಕ್ಕೂ ಮುಂಚೆ ಜಾನಮ್ಮಂಗೆ ನಿಜ ತಿಳಿಸ್ಬೇಕು. ಭೂಮಿ ಬೇರೆ ಮನ್ಸು ಕೆಡ್ಸ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದ ಅನಿಲ. ಅವಳಿಗೂ ಭರವಸೆ ತುಂಬಬೇಕು ಎಂದು ತನ್ನಲ್ಲೇ ತಾನು ಯೋಚಿಸುತ್ತಾ ಕುಳಿತಿದ್ದ. ಛೇ, ಭೂಮಿ ಸಮಸ್ಯೆ ಇಲ್ಲದೆ ಇದ್ದಿದ್ರೆ ಇಷ್ಟು ಅವಸರವಾಗಿ ಎಲ್ರಿಗೂ ನಿಜ ಗೊತ್ತಾಗೋ ಹಾಗೆ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಆದರೂ ಅವತ್ತು ನಮ್ಮಿಬ್ಬರ ಮಧ್ಯೆ ಏನಾಯಿತು ಅನ್ನೋದು ನೆನಪಾಗ್ತಾನೆ ಇಲ್ವಲ್ಲ. ಇದರ ಬಗ್ಗೆ ಭೂಮಿ ಹತ್ರ ಒಂದು ಸಾರಿ ಮಾತಾಡಬೇಕು. ಅವತ್ತು ಭೂಮಿ ಏನೋ ಒಂದು ಪಾನಕ ಕುಡಿಯೋಕ್ಕೆ ಕೊಟ್ಲು ಎಂದು ಅಂದಿನ ದಿನ ನಡೆದ ಘಟನೆಗಳನ್ನು ನೆನಪು ಮಾಡಿಕೊಳ್ಳಲು ಪ್ರಯತ್ನಪಟ್ಟ. ಎಲ್ಲ ಮಸುಕು ಮಸುಕಾಗಿ ನೆನಪಾಗಲು ಅನಿಲ್ನಿಗೆ ಕರೆ ಮಾಡಿದ. ಅನಿಲ, ನಿನ್ನ ಜೊತೆ ಮಾತಾಡಬೇಕು, ತುಂಬ ಇಂಪಾರ್ಟೆಂಟ್ ವಿಷಯ, ನಿನ್ನ ಜೊತೆ ಭೂಮಿ ಕೂಡ ಇದ್ದರೆ ಉತ್ತಮ ಎಂದಿದ್ದ. ಅಭಿ, ನಮ್ಮಿಬ್ಬರು ಮನಸ್ಸು ಈಗ ಸರಿ ಇಲ್ಲ ಕಣೋ, ಪ್ಲೀಸ್ ಈಗ ಯಾವುದೇ ವಿಷಯದ ಬಗ್ಗೆನೂ ಮಾತಾಡೋದು ಬೇಡ ಎಂದ ಅನಿಲ. ಅವನು ಭೂಮಿಯ ಬಳಿ ಅಭಿ ಕೋದಂಡನ ಮಗನೆಂಬ ವಿಷಯ ಹೇಳಬಹುದು, ಮತ್ತೆ ಆ ಆಘಾತವನ್ನು ಭೂಮಿ ತಡೆದುಕೊಳ್ಳವೋ ಇಲ್ಲವೋ ಎಂಬ ಚಿಂತೆಯಲ್ಲಿದ್ದ. ಪ್ಲೀಸ್ ಅನಿಲ, ಇದು ನನ್ನ ಭೂಮಿಯ ನಂಬಿಕೆ ಪ್ರಶ್ನೆ, ಪ್ಲೀಸ್ ನಾವಿಬ್ಬರು ಮಾತಾಡಿದ್ರೆ ಕೆಲವೊಂದು ವಿಷಯ ಕ್ಲಿಯರ್ ಆಗುತ್ತೆ ಅನಿಸುತ್ತೆ ಎಂದ. ಮನಸ್ಸಿಲ್ಲದ ಮನಸ್ಸಿನಿಂದ ಮಾತನಾಡಲು ಒಪ್ಪಿದ ಅನಿಲ, ನಾನು ಭೂಮಿ ಇಬ್ಬರೂ ಗುಡ್ಡದ ಹತ್ರ ಇದ್ದೀವಿ, ಅಲ್ಲಿಗೆ ಬಂದ್ಬಿಡು ಎಂದ. ಅಭಿಗೆ ನೆನಪಾಗಿರೋ ವಿಷಯ ಏನಿರಬಹುದು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.